ಎಲ್ಲ ನನ್ನ ಪ್ರೀತಿಯ ಕರ್ನಾಟಕದ ಕನ್ನಡ ಕುಲಕೋಟಿ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕೂಡ್ಲಹಳ್ಳಿ ತಾಂಡದ ಬಂಜಾರ ಸಮುದಾಯದ ನಾಟಿ ವೈದ್ಯರಾಗಿರುವಂತಹ ಎಸ್ ರೆಡ್ಡಿ ನಾಯಕ್ರವರು ಯಾವುದೇ ರೀತಿಯ ಹಲ್ಲು ನೋವಿದ್ದರೆ ಅದಕ್ಕೆ ಚಿಕಿತ್ಸೆಯನ್ನ ನೀಡುತ್ತಾರೆ. ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ತಾವುಗಳು ಗಮನಿಸಬಹುದು. ಮತ್ತು ಮಕ್ಕಳು ಆಗದೆ ಬಹಳ ವರ್ಷದಿಂದ ಬಂಜೆತನ ಎದುರಿಸುತ್ತಿರುವ ಒಂದು ದೊಡ್ಡ ನೋವು ಮತ್ತು ಕೊರತೆ ನಿಮ್ಮಲ್ಲಿರುತ್ತದೆ. ಆದ್ದರಿಂದ ಹಣದ ವೆಚ್ಚ ತುಂಬಾ ಕಡಿಮೆ. ನೀವು ಪ್ರೀತಿಯಿಂದ ಗಿಡಮೂಲಿಕೆಗೆ ತಗುಲುವ ವೆಚ್ಚ ಮಾತ್ರ ಪ್ರೀತಿಯಿಂದ ಕೊಟ್ಟರೆ ಸ್ವೀಕರಿಸುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಹಲ್ಲು ನೋವು ಮತ್ತು ಬಂಜೆತನದಿಂದ ಮುಕ್ತರಾಗಿರಿ. ನಾಟಿ ವೈದ್ಯರ ಮೊಬೈಲ್ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಎರಡು ಒಂದು ಒಂದು ನಾಲ್ಕು ಐದು ಆರಕ್ಕೆ ಸಂಪರ್ಕಿಸಿ. ಎಲ್ಲರೂ ಬಂದು ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು.
ಹ್ಞೂ ಹ್ಞೂ ನೋಡಿ, ಈ ಈ ಈ ಕೊಳವೆ ಮುಖಾಂತರ ಮಾಡ್ತಾರೆ. ಆಮೇಲೆ ಆ ತಟ್ಟೆಯಲ್ಲಿ ತಟ್ಟೆ ಹ್ಞೂ ನೋಡಿ, ಹೀಗೆ ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಏನು ಬೇಕೋ ಆ ವ್ಯವಸ್ಥೆ ಮಾಡಿ ಮಾಡಿಕೊಡ್ತಾರೆ. ಅತಿ ಹೆಚ್ಚಿನ ಹಣ ಏನಿರಲ್ಲ. ನೀವೆಲ್ಲ ಇರುವಂಥ ಹಲ್ಲನ್ನೆಲ್ಲ ಕೀಳಿಸ್ತೀರಾ, ಹಲ್ಲು ಕೀಳಿಸೋ ಅವಶ್ಯಕತೆ ಇಲ್ಲ. ನಿಮ್ಗೇನು ಅನುಕೂಲವಾದರೆ ನಿಮ್ಗೆ ಅನುಕೂಲವಾದರೆ ಬನ್ನಿ. ಇಷ್ಟೇ ದುಡ್ಡು ಕೊಡಿ ಅಂತ ಅವ್ರೇನು ಕೇಳಲ್ಲ. ನಿಮ್ಮ ಕೈಯಲ್ಲಿ ಇರುವಂಥ ಒಂದು ಆ- ಆ ಇದಕ್ಕೇನು ಸಣ್ಣ ಪುಟ್ಟ ಖರ್ಚು ಮಾಡಿರ್ತಾರೋ ಅಷ್ಟು ಮಾತ್ರ ನೀವು ಕೊಡ್ತಕ್ಕದ್ದು. ಬನ್ನಿ, ನಿಮ್ಮ ಹಲ್ಲಿನ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಇವರು ಸ್ನೇಹಿತರು ಬಂದಿದ್ದಾರೆ ಹಿರಿಯೂರು ತಾಲೂಕಿಂದ, ಹಿರಿಯೂರಿಂದ. ಇವರು ಮೆಡಿಕಲ್, ಅವ್ರದ್ದೇ ಮೆಡಿಕಲ್ ಇದೆ, ಮೆಡಿಕಲ್ ಸ್ಟೋರ್. ಅವರು ಕೂಡ ಅವರು ನೋವಿರೋದ್ರಿಂದ ಇಲ್ಲಿಗೆ ಬಂದಿದ್ದಾರೆ. ಆ, ಹೇಳಿ ಸ್ನೇಹಿತರೆ, ನೀವು ಮೆಡಿಕಲ್ ಸ್ಟೋರ್ ಅಲ್ವಾ?
ಹೌದು, ನಾವು ಮೆಡಿಕಲ್ ಸ್ಟೋರ್ನವರು.
ಹಾಂ.
ನಮಗೆ ನಿನ್ನೆಯಿಂದ ಭಾಳ ಹಲ್ಲು ನೋವಿತ್ತು.
ಹಾಂ.
ಹಲ್ಲಲ್ಲಿ ಹುಳ ಇದ್ವು.
ಹಾಂ.
ನನಗೆ ನಮ್ಮ ಸ್ನೇಹಿತರು ಹೇಳಿದ್ರು ಇಲ್ಲಿ ಹುಳ ತೆಗಿತಾರೆ ಅಂತ.
ಹಾಂ.
ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಹುಳ ತೆಗಿತಾ ಇದ್ದಾರೆ, ನೋಡ್ತಾ ಇದ್ದೀವಿ ನಾವು.
ಹಾಂ. ಓಕೆ.
ಹಲ್ಲು ನೋವು ನೋಡಬೇಕು, ನೆಕ್ಸ್ಟ್ ಸಲ ಇನ್ನೊಂದ್ಸಲ ಬರಬೇಕು.
ಓಕೆ. ಇಲ್ಲ, ಇಲ್ಲಿ ಸಾಕಷ್ಟು ಜನ ಬರ್ತಾ ಇರ್ತಾರೆ. ನಾವು ಕೂಡ ಯೂಟ್ಯೂಬೆಲ್ಲ ಹಾಕಿದ್ದೀವಿ, ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದೀವಿ, ಆಯುರ್ವೇದ ಡಾಕ್ಟರ್ ರೆಡ್ಡಿ ನಾಯಕರು ಅಂತ ಹೇಳಿ. ನೋಡಿ, ಈ ಥರ.